ಆಂದೋಲನ ಮಾಡ್ತೀವಿ ಅದೇ ಕೇಸ್ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಮಾಡಲಿ ಅವರು ಈಗ ಆಂದೋಲನ ಮಾಡಲಿಕ್ಕೆ ಅವ್ರ ಪಾರ್ಟಿಗೆ ಸೇರುತ್ತೆ ವಿರೋಧ ಪಕ್ಷದಲ್ಲಿರುವಾಗ ಏನು ಆಂದೋಲನಗಳು ಮಾಡ್ತಾರೆ ಏನು ಚಳವಳಿಗಳು ಮಾಡ್ತಾರೆ ಏನು ತೆಗಿಬೇಕು ಅಂತ ಅವ್ರು ಸೇರುತ್ತೆ ಸಿ ನಾವು ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ ನಿನ್ನೆ ಕಾಂಗ್ರೆಸ್ನ ಎಲ್ಲ ನಾಯಕರು ಮಾತಾಡಿದ್ದಾರೆ ರೆಡ್ಡಿ ಅವರು ವಾಗ್ದಾಳಿಗಳ ಈಗ ಅವ್ರಿಗೆ ಸಂಸ್ಕೃತಿ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಬಿ ಜೆ ಪಿ ಅವರಿಗೆ ಸಂಸ್ಕೃತಿ ಇಲ್ಲ ಹಾಗಾದರೆ ಜನಾರ್ದನ್ ರೆಡ್ಡಿಗೆ ಬಳ್ಳಾರಿ ಬರಬೇಡ ಅಂತ ಯಾಕೆ ಮಾಡಿದ್ರು ಹ್ಞೂ ಹಾಂ ಬಳ್ಳಾರಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದವರು ಯಾರು ಯಾರು ಬರೆದಿದ್ದದು ಸಂತೋಷ್ ಹೆಗ್ಡೆಯವರು ಲೋಕಾಯುಕ್ತರಾಗಿದ್ದಾಗ ವರದಿ ಕೊಟ್ಟಿದ್ದಾರೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಬರೆದವ್ರು ಯಾರು ಯಾರಿಂದ ಆದ್ದು ಬಳ್ಳ ರಿಪಬ್ಲಿಕ್ ಆಫ್ ಬಳ್ಳಾರಿ ಹ್ಞೂ ಇವರು ಜನಾರ್ದನ್ ರೆಡ್ಡಿ ಅಲ್ಲ ಶ್ರೀ ಇವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಸರ್ವಾಧಿಕಾರದಲ್ಲಿ ನಂಬಿಕೆ ಇದೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ನಾನು ಇಬ್ರಾಹಿಮು ಇಬ್ಬರು ನಾನು ಲೀಡರ್ ಆಫ್ ದಿ ಅಪೋಸಿಷನ್ ಇಬ್ರಾಹಿಮು ಕೂಡ ಒಬ್ಬ ಲೀಡ್ರು ನಾವಿಬ್ರು ಪಾರ್ಲಿಮೆಂಟ್ನಲ್ಲಿ ಹನುಮಂತಪ್ಪ ಎಲೆಕ್ಷನ್ ನಿಂತಿದಾಗ ಲೋಕಸಭೆಗೆ ನಿಂತಿದಾಗ ಹೋಗಿದ್ದೀವಿ ನಮ್ಗೆ ಎಲ್ಲೂ ಜಾಗ ಕೊಟ್ಟಿಲ್ಲ ಉಳ್ಕೊಳಕ್ಕಲ್ಲ ಪಬ್ಲಿಕ್ ಮೀಟಿಂಗ್ ಮಾಡೋಕ್ಕೆ ಕ್ಯಾಂಪೇನ್ ಮಾಡೋಕ್ಕೆ ನಮ್ಮ ಕ್ಯಾಂಡಿಡೇಟ್ಗೆ ಎಲ್ಲೂ ಕೊಡಿಲ್ಲ ಕೊನೆಗೆ ಒಂದು ಕುರುಬರು ದೇವಸ್ಥಾನದ ಹತ್ರ ಮಾಡದ್ದು ನಾನು ಸಿ ಅವ್ರಿಗೆ ಪ್ರಜಾಪ್ರಭುತ್ವದ ನಂಬಿಕೆ ಇಲ್ಲ ಸಂಸದೀಯ ವ್ಯವಸ್ಥೆನ ನಂಬಿಕೆ ಇಲ್ಲ ಸಂಸ್ಕೃತಿ ಸರಿ ಇಲ್ಲ ಅವ್ರಿಗೆ ಗೂಂಡಾಗಿರಿ ಮಾಡ್ಕೊಂಡು ಮಾಡ್ತಾ ಇದ್ದವರು ಅವರು ಅವರಿಂದ ನಾವು ಪಾಠ ಕಲಿಬೇಕಾ ನಾವು ಕಾಂಗ್ರೆಸ್ ಪಕ್ಷ ಕೂಡ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಗೊತ್ತಾಯ್ತಾ ಸಂವಿಧಾನದ ಆಶಯಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವರು ಸಂವಿಧಾನ ಜಾರಿ ಮಾಡಬೇಕು ಅಂತ ಇರ್ತಕ್ಕಂಥ ಬೇರೆ ಇನ್ನೇನಿದೆ ರಾಜಕೀಯ ಉದ್ದೇಶ ಬಿಟ್ಟರೆ ಇನ್ನೇನಿದೆ ಈ ಸೆಷನ್ ವಿಚಾರದಲ್ಲಿ ಈಗ ಕರೆದಿರೋ ಸೆಷನ್ ವಿಚಾರದಲ್ಲಿ ಕೂಡ ರಾಜಕೀಯ ದುರ್ಬಳಕೆ ಅಂತ ಈಗ ಮೊದಲನೇ ವರ್ಷ ಮೊದಲನೇ ವರ್ಷ ಅಸೆಂಬ್ಲಿ ಶುರುವಾಗುತ್ತಲ್ಲ ಮೊದಲನೇ ವರ್ಷದಲ್ಲಿ ಅಲ್ಲ ಹೊಸ ವರ್ಷದಲ್ಲಿ ಹೊಸ ವರ್ಷದಲ್ಲಿ ಮಾಡಲೇಬೇಕಲ್ಲ ಸಂವಿಧಾನ ಸ್ಪಷ್ಟವಾಗಿ ಹೇಳ್ತದೆ ಇಟ್ಸ್ ಎ ಮ್ಯಾಂಡೇಟ್ರಿ ಆ್ಯಂಡ್ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ಜಾಯಿಂಟ್ ಸೆಷನ್ ಮಾಡೋದು ಮ್ಯಾಂಡೇಟ್ರಿ ಅದು ಮಾಡ್ತಾ ಇದ್ದೀವಿ ಅದ್ರ ಜೊತೆಗೆ ಈಗ ನರೇಗಾನ ನರೇಗಾ ಉದ್ದೇಶ ಏನು ನಿಮಗೆ ಅದು ಗೊತ್ತ ನಿಮಗೆ ನರೇಗಾ ಉದ್ದೇಶ ಯಾಕಾಯಿತು ಅಂತ ರೈತರಿಗೆಲ್ಲ ಕೇಳಪ್ಪ ಇಲ್ಲಿ ರೈಟ್ ಟು ವರ್ಕ್ ರೈಟ್ ಟು ವರ್ಕ್ ರೈಟ್ ಟು ಇನ್ಫಾರ್ಮೇಶನ್ ರೈಟ್ ಟು ಎಜುಕೇಶನ್ ರೈಟ್ ಟು ಫುಡ್ ಇದನ್ನು ಮಾಡಿದವರು ಯಾರು ಯು ಪಿ ಎ ಗೌರ್ಮೆಂಟ್ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಾಗ ಮಾಡಿದ್ದು ಅದನ್ನು ಹಾಳು ಮಾಡಕ್ಕೆ ಹೊರಟಿದ್ದಾರೆ ಅದಕ್ಕೋಸ್ಕರ ವಿಶೇಷ ಅಧಿವೇಶನ ಕರೆದು ಅದನ್ನು ಖಂಡಿಸಿ ಮತ್ತೆ ನರೇಗ ಮನ್ರೇಗನ ರೆಸ್ಟೋರ್ ಮಾಡಬೇಕು ಈಗ ತಂದಿರತಕ್ಕಂಥ ಕಾಯ್ದೆ ಇದೆಯಲ್ಲ ಎಂತ ವಿ ಬಿ ಜಿ ರಾಮ್ ಜಿಕ್ಟಾಗ ವಿ ಜಿ ವಿ ಬಿ ಜಿ ರಾಮ್ ಜಿ ಗೊತ್ತಾದ ಅರ್ಥ ಎಕ್ಸ್ಪೆನ್ ಅದ ಎಕ್ಸ್ಪೆನ್ಷನ್ ಗೊತ್ತದು ಹೇಳು ನೋಡೋಣ ವಿ ಬಿ ಅಂದರೆ ವಿಕಸಿತ್ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್